Deepavali ಹಬ್ಬಕ್ಕೂ ಮುನ್ನ ಈ ವಸ್ತುಗಳನ್ನು ಮನೆಯಿಂದ ಬೇಗ ತೆಗೆದುಹಾಕಿ ಮಹಾಲಕ್ಷ್ಮಿ ಒಲಿಯುತ್ತಾಳೆ. ದೀಪಾವಳಿ ದಿನ ಇಂತಹ ಲಕ್ಷ್ಮಿ ಬರುವ ಸಮಯಕ್ಕೆ ಈ ವಸ್ತುಗಳು ಇದ್ದರೆ ಖಂಡಿತವಾಗಿಯೂ ನಿಮ್ಮ ಮನೆಗೆ ಕಷ್ಟ ಆಗಬಹುದು. ಆದ್ದರಿಂದ ಲಕ್ಷ್ಮಿ ಬರೋದ್ರೊಳಗಾಗಿ ದೀಪಾವಳಿ ಹಬ್ಬಕ್ಕೂ ಮುನ್ನ ನಿಮ್ಮ ಮನೆಯಲ್ಲಿ ಈ ವಸ್ತುಗಳು ಇರಬಾರದು. ಅದು ಯಾವುದು ಅಂತ ಹೇಳ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ಕೊನೆ ತನಕ ನೋಡಿ. Adrusta Dhare YouTube ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ. ಇಂತಹ ಅನೇಕ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಲಭ್ಯವಾಗುತ್ತೆ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ನಮ್ಮ ಪೇಜನ್ನು ಫಾಲೋ ಮಾಡಿ, ಜೈ ಮಹಾಲಕ್ಷ್ಮಿ ಅಂತ ಕಮೆಂಟ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ. ತುಂಬ ಒಳ್ಳೆ ಸುದ್ದಿ ಕೇಳ್ತೀರಾ, ತುಂಬ ಒಳ್ಳೆಯದಾಗುತ್ತೆ. ನಿಮ್ಮ ಕಷ್ಟಗಳು, ಸಮಸ್ಯೆಗಳು, ತೊಂದರೆಗಳು, ಜಾತಕದ ವಿಶ್ಲೇಷಣೆ, ವಿಮರ್ಶೆಗಳು, ಮದುವೆಗೂ ಆಗುವಂತಹ ಸಮಸ್ಯೆಗಳು ಇವೆಲ್ಲವೂ ಪರಿಹಾರ ಆಗಬೇಕು ಅನ್ನೋದಾದರೆ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳು ಉಚಿತ ಭವಿಷ್ಯ ಖಚಿತ ಪರಿಹಾರಕ್ಕಾಗಿ ಇವರನ್ನು ಒಂದು ಕರೆ ಮಾಡಿ ಸಂಪರ್ಕಿಸಿ. ಸಾಕಷ್ಟು ಜನ ಇವರಿಂದ ಪರಿಹಾರ ಪಡೆದು ತುಂಬ ನೆಮ್ಮದಿಯಿಂದ ಬಾಳ್ತಿದ್ದಾರೆ. ಈಗ ನಾನು ದೀಪಾವಳಿ ಹಬ್ಬದ ಬಗ್ಗೆ ಹೇಳ್ತಾ ಇದ್ದೆ. ದೀಪಾವಳಿಗೂ ಮುನ್ನ ಈ ವಸ್ತುಗಳು ಮನೇಲಿರಬಾರ್ದು. ದೀಪಾವಳಿ ಅಂದರೆ ಬೆಳಕಿನ ಹಬ್ಬ, ಶ್ರದ್ಧೆ, ಶುದ್ಧತೆ ಮತ್ತು ಶ್ರೀಯ ಸಂಕೇತ. ಈ ದಿನ ಲಕ್ಷ್ಮೀ ದೇವಿಯನ್ನು ಮನೆಗೆ ಆಮಂತ್ರಿಸಲು ಎಲ್ಲರೂ ಮನೆಯನ್ನು ಶುದ್ಧವಾಗಿ ಅಲಂಕೃತವಾಗಿ ಇಡುತ್ತಾರೆ. ಆದರೆ ಕೆಲ ವಸ್ತುಗಳು ಮನೆಯಲ್ಲಿದ್ದರೆ ಅವು ಲಕ್ಷ್ಮಿಯ ಆಗಮನಕ್ಕೆ ಅಡ್ಡಿಯಾಗುತ್ತವೆ ಎಂಬುದು ಜನಪದ ನಂಬಿಕೆ ಇದೆ. ಆದ್ದರಿಂದ ಈ ವಸ್ತುಗಳನ್ನು ತೆರವುಗೊಳಿಸಬೇಕು. ಮೊದಲನೇದಾಗಿ ಒಡೆದು ಹೋಗಿರುವ ಪಾತ್ರೆಗಳು ಮತ್ತು ಗಾಜಿನ ವಸ್ತುಗಳು, ಇವು ದುಃಖ ಮತ್ತು ನಕಾರಾತ್ಮಕ ಶಕ್ತಿಯ ಸಂಕೇತವಾಗಿರುತ್ತದೆ. ಅವನ್ನು ತಕ್ಷಣ ಬಿಸಾಕಬೇಕು. ಒಡೆದು ಹೋದ ಕನ್ನಡಿಯನ್ನು ಮನೆಯಲ್ಲಿ ಇಡಬಾರದು, ದುರ್ಭಾಗ್ಯ ಬರುತ್ತದೆ. ಹಳೆಯ ಚಪ್ಪಲಿ ಅಥವಾ ಹಾಳಾದ ಪಾದರಕ್ಷೆಗಳು, ಇವು ನಕಾರಾತ್ಮಕ ಮತ್ತು ಅಶುಚಿತವಾದ ಸಂಕೇತ ಆಗಿರ್ತದೆ. ಅಶುಚಿತ್ವ ಅನ್ನೋದು ಮನೆಯಲ್ಲಿ ಯಾವಾಗಲೂ ಇದ್ದರೆ ಯಾವ ದೇವರು ಮನೆಗೆ ಬರೋದಿಲ್ಲ, ಬರೀ ಕೆಟ್ಟ ಸುದ್ದಿಗಳೇ ಮನೆಗೆ ಬರುತ್ತೆ. ಬಾಗಿಲ ಬಳಿ ಶ್ರೇಯಸ್ಕರ ಅಲ್ಲ. ಅನವಶ್ಯಕವಾದ ಕಾಗದಗಳು ಮತ್ತು ಕಸದ ವಸ್ತುಗಳು ಮನೆಯಲ್ಲಿರಬಾರ್ದು. ಹಳೆಯ ಬಿಲ್ಲುಗಳು, ಕಾಗದ ರಾಶಿಗಳು, ಬಾಕ್ಸ್ಗಳು ಇವು ಮನೆಯಲ್ಲಿ ಅಸ್ತವ್ಯಸ್ತತೆಯನ್ನು ಉಂಟು ಮಾಡುತ್ತದೆ. ಕೆಟ್ಟ ಬಲ್ಬುಗಳನ್ನು ಮನೆಯಲ್ಲಿ ಹಾಕಬಾರದು. ದೀಪಾವಳಿ ಬೆಳಕಿನ ಹಬ್ಬ. ಬೆಳಕು ಸರಿಯಾಗಿ ಉರಿಯದಿದ್ದರೆ ಅದು ಅಶುಭವೆಂದು ನಂಬಿಕೆ. ಹೊಸ ಬಲ್ಬನ್ನು ತಂದು ಹಾಕಿ. ಒಣಗಿದ ಸಸಿಗಳು ಅಥವಾ ಹೂವುಗಳು, ಜೀವಂತ ಶಕ್ತಿ ಇಲ್ಲದ ಸಸ್ಯಗಳು ಮನೆಯಲ್ಲಿ ಶಕ್ತಿಹೀನತೆ ತರುತ್ತದೆ. ಹೊಸ ಸಸ್ಯ ನೆಟ್ಟು ತಾಜಾ ಶಕ್ತಿಯನ್ನು ತರಬೇಕು. ಒಡೆದು ಹೋದ ಪೀಠೋಪಕರಣಗಳನ್ನು ಸರಿ ಮಾಡಿಸಿ ಮನೆಯಲ್ಲಿ ಹಾಕಿಕೊಳ್ಳಬೇಕು. ಹಳೆಯ ಬಟ್ಟೆಗಳು, ಹಾಳಾದ ಆಭರಣಗಳು, ಹರಿದು ಹೋದಂತಹ ವಸ್ತ್ರಗಳನ್ನು ನೀವು ಬಳಸಬಾರದು. ದೀಪಾವಳಿ ಕೇವಲ ಬೆಳಕಿನ ಹಬ್ಬ ಮಾತ್ರವಲ್ಲ, ನಿಮ್ಮ ಮನಸ್ಸು ಮತ್ತು ಮನೆಯನ್ನು ಶುದ್ಧಗೊಳಿಸುವ ಸುವರ್ಣ ಅವಕಾಶ ಬರುವಂತಹ ಹಬ್ಬದ ಜೊತೆಗೆ ಸಾಕ್ಷಾತ್ ಮಹಾಲಕ್ಷ್ಮಿ ಮನೆಗೆ ಆಮಂತ್ರಿಸಲು ಇರುವಂತಹ ಒಂದು ಹಬ್ಬ ಅಂತಲೇ ಹೇಳಬಹುದು. ಇಂತಹ ದಿನಗಳಲ್ಲಿ ನೀವು ಸ್ವಚ್ಛತೆ ಹೇಗೆ ಮುಖ್ಯವೋ ಹಾಗೆ ಮನೆಯಲ್ಲಿ ಇರಬೇಕಾದಂತಹ ವಸ್ತುಗಳು ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ.
ಈಗಾಗಲೇ ತಿಳಿಸಿರುವ ಹಾಗೆ ಈ ವಸ್ತುಗಳನ್ನು ತೆಗೆದು ಒಳ್ಳೆಯ ಹೊಸ ವಸ್ತುಗಳನ್ನು ಹಾಕಬೇಕು. ನೀವೇನಾದರೂ ಇಂತಹ ತಪ್ಪುಗಳಿಂದ ಮನೆಯಲ್ಲಿ ಈಗಾಗಲೇ ಕೆಟ್ಟ ಸುದ್ದಿಗಳು, ಕೆಟ್ಟ ವಾತಾವರಣಗಳು ಇದ್ದರೆ, ದುಡ್ಡು ಕಾಸಿನ ಸಮಸ್ಯೆಗಳಿದ್ದರೆ, ಮಾಟಮಂತ್ರದ ಸೂಚನೆಗಳಿಂದ ಪರಿಹಾರ ಬೇಕು ಅನ್ನುವುದಾದರೂ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೊಂದು ಕರೆ ಮಾಡಿ. ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ನೀಡುತ್ತಾರೆ.